ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನಮ್ಮ ಕಬ್ಬ ತೆಳುವಾಗಿರ್ತಾವೆ ನೋಡತ್ತಾರಲ್ಲ, ನಮ್ಮ ಕಬ್ಬ ಯಾವ ಥರನಾಗ ಅಂತಂದ್ರೆ, ಈಗ ನಾವು ಕಬ್ಬ ಮೆಟ್ಟ ಮುಂದೆ ಅತಿವೃಷ್ಟಿ ಮಳೆಯಾಗಿ ಆಮೇಲೆ ನಾವು ತಗ್ಗಿನ ಭೂಮ್ಯಾಗ ಅಂದ್ರೆ ಗದ್ದೆ ಭೂಮ್ಯಾಗ ಕಬ್ಬ ಹಾಕಿರ್ತೇವೆ. ಅವು ಏನಾಕಾವು, ಕಬ್ಬ ತೆಳುವಾಕಾವು. ತೆಳು ಆದವು ಅಂತಂದ್ರೆ ನಾವು ಒಂದನೇ ಮೆಥಡ ನಾನು ಹಿಂದ್ಕ ಹುಡುಗ ಮಾಡಿದ್ನಿ. ಅದು ಯಾವ್ದಂತಂದ್ರೆ ಸುಳಿ ಕೀಳೋದನ್ನು. ಕಬ್ಬು ತುಳ್ದ ನಲ್ವತ್ತೈದು ದಿವ್ಸಕ್ಕೆ ಸುಳಿ ಕೀಳೋದು ಒಂದು ಮೆಥಡ. ಆಮೇಲೆ ಎರಡನೇ ಮೆಥಡ, ಆಮೇಲೆ ಎರಡರಿಂದ ಎರಡೂವರೆ ತಿಂಗಳು ಆದ ಮೇಲೆ ಏನು ಮಾಡ್ಬೇಕಪ್ಪ ಅಂತಂತಂದ್ರೆ ಅದನ್ನು ತಾಯಿ ಕಬ್ಬ ನಾವು ಮುರಿಬೇಕು. ಮುರಿದಿಂದನೂ ಅದರಿಂದ ಮರಿ ಹೊಡ್ಸ್ಬೋದು. ಈಗ ನಂತರ ಈ ಕಬ್ಬ ನೋಡತ್ತಾರಲ್ಲ, ಈ ಕಬ್ಬ ಈ ಸ್ಟೇಜ್ನಾಗ ಐತಿ, ಈ ಸ್ಟೇಜ್ನಾಗ ಐತಿ ಕಬ್ಬ ನೋಡಿರಿ, ಈಗ ತೆಳುವಾಗೈತಿ ನೋಡತ್ತಾರಲ್ಲ. ಇದು ನಾನು ರೈತ ಮಿತ್ರರಿಗೆ ಈ ವಿಷಯವನ್ನು ಹೇಳೋದಕ್ಕಾಗಿ, ನಾನು ಪ್ರಾಕ್ಟಿಕಲ್ ಮಾಡೋದಕ್ಕಾಗಿ ನಾನು ವಿಡಿಯೋ ಮಾಡತ್ತಾನು. ಈಗ ಏನು ಮಾಡ್ಬೇಕಂತಂತಂದ್ರೆ, ಈ ತೆಳುವಾದ ಕಬ್ಬತ್ತಲ್ಲ, ಇದನ್ನು ಮುಂದೆ ನಾನು ಏನು ಮಾಡ್ತೇನೆ ಅನ್ನೋದನ್ನು ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ನನ್ನ ರೈತ ಮಿತ್ರರಿಗೆ ನಾನು ಇನ್ನೊಂದು ಏನು ಹೇಳ್ತಂತಂದ್ರೆ, ಈಗ ನಾವು ಕಬ್ಬ ತುಳಿತೇವೆ. ಕಬ್ಬ ತುಳಿದ ಮೇಲೆ ನಮಗೆ ಕರೆಕ್ಟ್ ನಮಗೆ ನಲವತ್ತೈದು ದಿವ್ಸಕ್ಕೆ ಅನ್ಕೊಡ್ದನ ನಮ್ಗೆ ಸುಳಿ ಕೀಳಾಕನು ಒಂದು ಟೈಮ್ ಆಗೋದಿಲ್ಲ. ಆದರೂ ಹೆದರು ಹೆದರು ಕಾರಣ ಇಲ್ಲ. ನಂತರ ಏನಪ್ಪ ಅಂತಂದ್ರೆ, ಈಗ ಅದು ಚಾನ್ಸ್ ಹೋದ್ರೂ ಮುಂದೆ ಬರೋದನ ಏನಂತಂತಂದ್ರೆ ಅದು ತಾಯಿ ಕಬ್ಬ ಮುರಿಯೋದು. ಈಗ ನಮ್ಮದು ಸುಳಿ ಕೀಳಾಕು ನಮ್ಗೆ ಟೈಮ್ ಸಾಲಲ್ಲಪ್ಪ ಅಂತಂತಂದ್ರೆ, ಆಮೇಲೆ ನೆಕ್ಸ್ಟ್ ಬರೋದು ಪ್ರೋಗ್ರಾಮ್ ಯಾವ್ದಂತಂತಂದ್ರೆ ತಾಯಿ ಕಬ್ಬು ಮುರಿಯೋದು. ನಾವು ತಾಯಿ ಕಬ್ಬು ಮುರಿದ್ರೂ ಸಿಕ್ಕಾಪಟ್ಟೆ ಮರಿ ಹೊಡಿಸ್ಕೋಬೋದು. ಮತ್ತು ನಾವು ತಾಯಿ ಕಬ್ಬು ಮುರಿಯಾಕನು ಒಂದು ಟೈಮ್ದಾಗ ನಮಗೆ ಹಾಗೂ ನಮ್ಗೆ ಟೈಮ್ ಸಾಲಲ್ಲಪ್ಪ ಅಂತಂತಂದ್ರೆ, ಈಗ ನೆಕ್ಸ್ಟ್ ಬರೋದನ ಈಗ ನಾನು ಹೇಳ್ತಲ್ಲ, ಇದು ನಟಿ ಹಚ್ಚು ಪದ್ಧತಿ. ನನ್ನ ರೈತ ಮಿತ್ರನ ಏನು ಹೇಳ್ತಂತಂದ್ರೆ, ಯಾಕಪ್ಪ ಈ ವಿಷಯ ಹೇಳ್ತಂತಂದ್ರೆ, ನಾವು ರೈತರ ನಮ್ಮ ವಾಣಿಜ್ಯ ಬೆಳೆ ಅಂತಂದ್ರೆ ಈ ಕಬ್ಬ. ಈ ಕಬ್ಬ ನಮಗೆ ಯಾವ ಸ್ಟೇಜಾಗ ಬಂದರೂ ನಾವು ಅದ್ರಾಗ ಇಳುವರಿ ತೆಗಿಬೋದು ಅಂತ ಹೇಳ್ಕ್ಯಾರ. ನನ್ನ ಸ್ವಂತ ಅನುಭವದ ಮೇರೆಗೆ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಇದನ್ನು ನಾನು ಪ್ರಾಕ್ಟಿಕಲ್ವಾಗಿ ಹೇಳ್ತೇನೆ. ನೋಡತ್ತವಲ್ಲ, ನಮಗೆ ಅನಾನುಕೂಲ ರೈತಗೆ ಅಂತಂತಾರೆ ಅನಾನುಕೂಲ ಇದ್ದವನ. ಯಾಕಂತಂತಂದ್ರೆ ರೈತ ಅಂತಂತಂದ್ರೆ ಇದು ಲೇಬರ್ ಮೇಲೆ ಡಿಪೆಂಡ್. ಲೇಬರ ಒಮ್ಮೆ ಬರ್ತಾರೋ ಒಮ್ಮೆ ಬರಲ್ಲ. ಅದಕ್ಕಾಗಿ ನಮ್ಮ ಮೂರು ಮೆಥಡ್ದೊಳಗನು ಒಂದನೇ ಮೆಥಡ ಸುಳಿ ಕೀಳೋದು ಹಾಗೂ ನಮಗೆ ಟೈಮ್ ಸಾಲಲ್ಲ ಅಂತಂತಂದ್ರೆ, ಎರಡನೇ ಮೆಥಡ್ದೊಳಗೆ ಏನಪ್ಪ ಅಂತಂದ್ರೆ ಈಗ ತಾಯಿ ಕಬ್ಬು ಮುರಿಯೋದು. ತಾಯಿ ಕಬ್ಬು ಮುರಿದನು ನಾವು ಮರಿ ಹೊಡ್ಸ್ಕೋಬೋದು, ಸುಳಿ ಕಿತ್ತು ನಾವು ಮರಿ ಹೊಡ್ಸ್ಕೋಬೋದು. ನಂತರ ಇವು ಎರಡೂ ಆಗಲಿಲ್ಲಪ್ಪ ಅಂತಂತಾರೆ ನೆಕ್ಸ್ಟ್ ಬರೋದನ್ನ ಈ ನಟಿ ಹಚ್ಚೋ ಪದ್ಧತಿ. ಈ ನಾನು ನಟಿ ಯಾವ ಥರನಾಗಿ ಹಚ್ತಾನಪ್ಪ ಅನ್ನೋದನ್ನು ನನ್ನ ರೈತ ಮಿತ್ರರಿಗೆ ಇವತ್ತಿನ ದಿವಸ ನಾನು ಈ ವಿಷಯವನ್ನು ಹೇಳ್ತೇನೆ. ಯಾಕಂತಂದ್ರೆ ನನ್ನ ರೈತ ಯಾವಾಗಿದ್ರೂ ಕಬ್ಬಿನೊಳಗೆ ಲುಕ್ಸಾನ್ ಆಗಿರಬಾರ್ದು.
ಅದು ಮೂರು ಟೈಮ್ ಮೂರು ಟೈಮ್ ಅಂದ್ರೆ ಯಾ ಮೂರು ತಿಂಗಳದೊಳಗನ ನಾವು ನಾವು ಕಬ್ಬನ್ನು ಯಾವ ಥರನಾಗ ಬೇಕು ಆ ಥರನಾಗ ನಾವು ಮರಿ ಬಿಡಿಸ್ಬೋದು. ಆಮೇಲೆ ಇಳುವರಿದಾಗ ಹೆಚ್ಚು ಮಾಡ್ಕೋಬೋದು. ಮತ್ತು ತಿಳುವಾಗೈತೆ ಅಂತ ಹೇಳ್ಕ್ಯಾರ ಅದಕ್ಕೆ ನಾವು ಯಾವ್ದಕ್ಕಾರು ಯಾವುದಕ್ಕೆ ಕಾರಣಕ್ಕೂ ಹಿಂಜರಿಯೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ಇವತ್ತಿನ ದಿವಸ ನಾನು ಇದನ್ನು ನನ್ನ ಸ್ವಂತ ಪ್ರಾಕ್ಟಿಕಲವಾಗಿ ನಾನು ಹೇಳ್ತೇನೆ. ಬರೀ ಸದ್ಯ ನಾನು ಈಗ ಕಬ್ಬಿನ ನಟಿ ಹಚ್ಚತಾನ, ಅದನ್ನು ನಟಿ ಯಾವ ಥರ ಹಚ್ತಾನ ಅನ್ನೋದನ್ನು ನಾನು ಇವತ್ತಿನ ದಿವಸ ಹೇಳ್ತಾನಂತ. ನೋಡತ್ತಾರಲ್ಲ, ಕಬ್ಬ ಈ ಥರನಾಗಿ ತಿಳುವಾಗಿರ್ತಾವೆ. ಇದು ಭಾಳ ನೀರು ನೀರು ನಿಲ್ಲೋ ಜಾಗದಾಗ, ಆಮೇಲೆ ನೋಡ ಅತಿ ತಂಪಾದ ಜಾಗದಾಗ ಈ ಥರನಾಗಿ ಕಬ್ಬ ತೆಳುವಾಗಿರ್ತಾವೆ. ಈ ಕಬ್ಬ ತೋರ್ಸೋಣ ಬರೀ ನೋಡ್ರಿ, ಈ ಥರವಾಗಿ ತೆಳುವಾಗಿರ್ತಾವಲ್ಲ, ಈ ತೆಳುವು ಆಗಿದಾವ ಅಂತ ಕ್ಯಾರ ಇದಕ್ಕೆ ನಾವು ಒಟ್ಟ ಹಿಂಜರಿಬಾರ್ದು ನೋಡ್ರಿ. ಇದು ತೆಳುವಾಗೋದು ಸಹಜನ, ಯಾಕಂದ್ರೆ ಭಾಳ ತಗ್ಗಿನ್ಯಾಗ ಆಮೇಲೆ ಭಾಳ ಹತ್ತಿರಷ್ಟು ನೀರು ಆ ಜಾಗದೊಳಗೆ ಏನಾಕತ್ತಂತಂದ್ರೆ ಕಬ್ಬ ತೆಳುವಾಕತಿ. ಕಬ್ಬ ತೆಳುವಾಗೈತೆ ಅಂತ ಕ್ಯಾರ ನಾವು ಯಾವ್ದು ಕಾರಣಕ್ಕೂ ಹಿಂಜರಿಬಾರ್ದು. ನೋಡತ್ತಾವಲ್ಲ ನೋಡಿ, ಇದು ಕಬ್ಬು ಐತಿ. ಆಮೇಲೆ ನೋಡಿ ಇಲ್ಲಿ ಭಾಳ ತಗ್ಗೈತಿ. ತಗ್ಗಿನ್ಯಾಗ ಇದು ಏನಾಗೈತಪ್ಪ ಅಂತಂದ್ರೆ ಇಷ್ಟು ಗ್ಯಾಪ್ ಆಗೈತಿ ನೋಡ್ರಿ. ಇಷ್ಟು ಗ್ಯಾಪ್ ನಾವು ಹಂಗೆ ಬಿಟ್ಟು ಅಂತಂದ್ರೆ ಇದು ಇಳುವರಿದಾಗ ಭಾಳ ಕುಂಠಿತ ಆಕತ್ತೆ ಅಂತ ಕ್ಯಾರ ನಾನು ಹೇಳ್ತೇನೆ. ಇದಕ್ಕೆ ನಾವು ಹಿಂಗೆ ಬಿಟ್ಟು ಅಂತಂತಂದ್ರೆ ಭಾಳ ಇಳುವರಿ ಇಳುವರಿ ಭಾಳ ಕುಂಠಿತ ಆಕತಿ. ಆಮೇಲೆ ಇದ್ರಾಗ ಕಸಾನ ಬೀಳ್ತೈತಿ. ಆಮೇಲೆ ಈಗ ನಾವು ಒಂದೇ ಮೆಥಡ್ದಾಗ ನಾವು ಸುಳಿಕಿದ್ದು ಅಂತಂತಂದ್ರೆ ಇದೆಲ್ಲ ಮೇಕಪ್ ಆಕಿತ್ತ. ಈಗ ಏನಾಗೈತಿ, ಈಗ ತಿಳುವಾಗೈತೆ ಅಂದ್ರೂ ಈಗ ನಾವೇನು ಹೆದರು ಕಾರಿಲ್ಲ. ಈಗ ನಾವು ಏನು ಮಾಡಬೇಕು ಮಾಡ್ಬೇಕಪ್ಪ ಅಂತಂದ್ರೆ ಈಗೇನು ತಿಳುವಾಗೈತಲ್ಲ, ಈ ತೆಳುವಾದ ಕಬ್ಬುಗಳಿಗೆ ನೋಡಿ ನಾ ಏನು ಮಾಡ್ತೀನಿ ಅನ್ನೋದನ್ನು ಅಂತಂದ್ರೆ ನಾನು ಈಗ ನಟಿ ಹಚ್ಚೋ ಕಾರ್ಯಕ್ರಮ ಇಟ್ಕೊಂಡನು. ಕಬ್ಬು ಎಲ್ಲೆಲ್ಲಿ ತೆಳುವಾಗೈತಲ್ಲ, ತೆಳುವಾದಲ್ಲಿ ನಾನು ನಟಿ ಹಚ್ಚೋ ಕಾರ್ಯಕ್ರಮ ಇಟ್ಕೊಂಡನು. ನಟಿ ಯಾವ ಥರನಾಗ ಅಂತಂತಂದ್ರೆ ನೋಡ್ತಲ್ಲ, ಏನ ದಟ್ಟನ ಕಬ್ಬು ಐತಲ್ಲ, ಬ ತೋರಿಸ್ತಾನೆ. ಸದ್ಯ ನಾ ಏನು ಮಾಡ್ತಾನಪ್ಪ ಅಂತಂತಂದ್ರೆ ಈಗ ನೋಡ್ತಾರಲ್ಲ, ಇದು ಕಬ್ಬ ದಟ್ಟತೆ. ದಟ್ಟಿದ್ದಲ್ಲಿದ್ದ ನಾವು ಏನು ಮಾಡೋದು ಅಂತಂತಂದ್ರೆ ನೋಡ್ರ, ಇದು ಕಬ್ಬ ದಟ್ಟ ಇಲ್ಲದು ದಟ್ಟತಲ್ಲ, ಈ ಥರ ಅಂದು ಒಂದು ಕಬ್ಬ ಕಿತ್ಕೋಬೇಕು ನೋಡ್ರ. ನಾ ಕಿತ್ಕೋತಾನ ನೋಡ್ರ ಅಲ್ಲಿ ಆ ಥರ ಆಗಿ ನೋಡ್ರ ನೋಡ್ರಿ ಈ ಥರ ರೀ ನೋಡ್ರಿ, ಈ ಥರ ನಾವು ಇದನ್ನ ಈ ಥರ ಆಗಿ ನಾವು ಕಬ್ಬು ಇಂಥ ದಟ್ಟ ಇರ್ತಲ್ಲ, ದಟ್ಟ ಇದ್ದಲ್ಲಿದ್ರಾಗ ನೋಡ್ರಿ ಇಂಥದ್ದೊಂದು ಕಬ್ಬ ಕಿತ್ಕೋಬೇಕು. ಇಂಥ ಕಬ್ಬ ಕಿತ್ಕೊಂಡ್ ಕ್ಯಾರ ಮುಂದೆ ನಾವು ಎಲ್ಲಿ ನಮ್ಮ ಕಬ್ಬು ತೆಳುವಾಗಿರ್ತೈತಲ್ಲ ಅಲ್ಲೇ ಹಚ್ಬೇಕು. ಬರೀ ನೋಡೋಣ ನಾನು ಯಾವ ಥರ ಹಚ್ತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ತೋರಿಸ್ತಾನೆ ನೋಡ್ರಿ. ಈಗ ನಾವು ದಟ್ಟದಲ್ಲಿ ಕಬ್ಬ ಈ ಥರನ ಕಿತ್ಕೊಂಡ್ ಕ್ಯಾರ ತೆಳುವಿದ್ದಲ್ಲಿ ಹಚ್ಚಿರೋ ಅಂತಂದ್ರೆ ಅದು ಸಕ್ಸಸ್ ಆಕತ್ತಂತ ಕ್ಯಾರ ನಾನು ಹೇಳ್ತೇನೆ. ಬರ್ರಿ ನಾ ಈಗ ಈ ಕಬ್ಬ ಹಚ್ತಾನಂತ.
ನಾವು ಆಮೇಲೆ ಏನು ಮಾಡಬೇಕಪ್ಪ ಅಂತಂದ್ರೆ, ಈಗ ನಾವೇನು ಮಾಡಿದೆನು, ಈಗ ಕಬ್ಬ ದಟ್ಟತ್ಲ, ದಟ್ಟದಲ್ಲಿ ಕಬ್ಬು ಕಿತ್ಕೊಂಬಂದು ಕ್ಯಾರ ತಿಳಿಯುವುದಿಲ್ಲ ಇಟ್ಟಾನ. ಇನ್ನು ಮುಂದೆ ನಾ ಏನು ಮಾಡ್ತಾನೆ ಅಂತಂದ್ರೆ ನೋಡ್ರ, ಈಗ ತಿಳು ಎಲ್ಲಿರತ್ಲ ನೋಡ್ರಿ, ನೋಡ್ತಾರಲ್ಲ, ತಿಳು ಎಲ್ಲಿರತ್ಲ ಅಲ್ಲೇ ಪಿಕಾಸ್ಲೆ ಹಾಕ್ತಾನು, ಪೂರ್ತಿ ಒಂದು ಅರ್ಧ ಪೂಟಿಗೆ ಹೆಚ್ಚು ಹಾಕ್ತಾನೆ ನೋಡ್ರಿ. ಈ ಥರನಾಗೆ ಹಡ್ತಾನು ನೋಡ್ರಿ. ಈ ಥರನಾಗ ಹಡ್ಡಿದ ಮೇಲೆ ನೋಡ್ರ, ಅಲ್ಲಿ ಬಾಜುಕ ಕಬ್ಬ ಇಟ್ಟಾನ, ಆ ಕಬ್ಬನು ಹಚ್ತಾನ. ಏನು ಮೊದಲು ರಾಡಿ ತೆಗಿಬೇಕು ನೋಡ್ರಿ, ತಗ್ಗಿಸಿ ತಗ್ಗ ಮಾಡ್ಬೇಕು. ಈ ತಗ್ಗ ಮಾಡಿದ ಮೇಲೆ ನೋಡ್ರ, ನೋಡ್ರಿ ನೋಡ್ರಿ ನಾ ಯಾವ ಥರ ಹಚ್ಚತಾನ ನೋಡ್ರಿ. ಈ ಥರ ಹಚ್ಚಿ ಅದ್ರ ತುಂಬ ರಾಡಿ ತುಂಬಬೇಕು. ರಾಡಿ ಆಗಲಿ ಮಣ್ಣಾಗಲಿ ಒತ್ತಿ ಮಾಡಿ ರಾಡಿ ತುಂಬಬೇಕು. ತುಂಬಿಕ್ಯಾರ ಮ್ಯಾಲೆ ತುಳಿಬೇಕು ಅದನ್ನು. ಅದು ಯಾ ಹೊರಗಿನ ಹವಾ ಒಳಗೆ ಹೋಗ್ಲಂಗೆ ಮೊದಲು ಸಿಸ್ತ ಸಿಸ್ಟಮ್ಗೆ ಅದಕ್ಕೆ ನಾವು ರಾಡಿ ಹಾಕ್ಬೇಕು. ರಾಡಿ ಹಾಕ್ಬೇಕು. ಆಮೇಲೆ ಸುತ್ತೂರಿಗೆ ಅದನ್ನು ನಾವು ತುಳಿಬೇಕು. ನೋಡ್ರಿ ಯಾವ ಥರ ತುಳಿತಾನೆ ನೋಡ್ರಲ್ಲಿ. ಈ ಥರ ನಾವು ಹೊರಗಿನ ಗಾಳಿ ಒಳಗೆ ಹೋಗ್ಲಂಗೆ ನಾವು ಅದನ್ನು ತುಳಿದು ಅಂತಂತಂದ್ರೆ ಈ ಕಬ್ಬ ಭಾಳ ಜಬರ್ದಸ್ತ್ ಹತ್ತತಿ. ಈ ಕಬ್ಬ ಅಗದಿ ಮಸ್ತ್ ನಮಗೆ ಹತ್ತತಿ ನೋಡತ್ತವಲ್ಲ. ಈಗ ಈ ಕಬ್ಬನು ನೋಡತ್ತವಲ್ಲ, ಈ ಕಬ್ಬಿನ ಲೆವೆಲನ್ನು ಬೆಳಗಾಕತ್ತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ಇದನ್ನು ನಾವು ದೀಡ್ ಪುಡಿ ಒಂಥರ ಹಚ್ಬೇಕು ನೋಡ್ರ. ಈಗ ಇದು ಕಬ್ಬು ಐತಿ, ಮತ್ತು ಇಲ್ಲಿ ನಾನು ನಟಿ ಹೆಚ್ಚೀನಿ. ಇನ್ನು ಮುಂದೆ ದೀಡ್ ಪೂಟಿಗೆ ದೀಡ್ ನೋಡ್ರಿಲ್ಲ ನೋಡ್ರಿ, ಈ ಕಬ್ಬಿನಿಂದ ಈ ಕಬ್ಬಿಗೆ ದೀಡ್ ಪೂಟ ಇಟ್ಟು ಹಚ್ಚಿದ್ವು ಅಂತಂತಂದ್ರೆ ನಾವು ಏನು ನಟಿ ಹಚ್ತೇವಲ್ಲ, ಈ ನಟಿ ಹಚ್ಚಿದ್ದು ಭಾರಿ ಸಕ್ಸಸ್ ಆಕತಿ. ಇದನ್ನು ನಾವು ಜೂನ್ದಾಗ ಹಚ್ಚಿದ್ವು ಅಂತಂತಂದ್ರೆ ಇದಕ್ಕೆ ನಾವು ನೀರು ಹಾಸು ಸಮಸ್ಯೆ ಬರೋದಿಲ್ಲ. ಯಾಕಂತಂದ್ರೆ ಮಳೆಗಾಲ ಬಾರ್ದತೆ ಭಾಳ ಇರ್ತೈತಿ. ಮಳೆಗಾಲ ಭಾಳ ಇತ್ತಪ್ಪ ಅಂತಂದ್ರೆ ಈಗ ನಾವು ನಟಿ ಹಚ್ಚಿದ್ರೆ ತಾಬಿಡ್ತು ಬಿಡ್ತು ಗೊತ್ತೈತಿ ನೋಡ್ರ. ಏನ ಅದು ಅದು ತೋರಿಸ್ತಾನ ನಾವು ಎಷ್ಟು ನಮ್ಮ ಭೂಮಿ ತಿಳುವಾಗಿರ್ತೈತೆ ನೋಡ್ರ. ತಿಳುವಾದಲ್ಲಿ ದಟ್ಟದಲ್ಲಿ ಕಬ್ಬು ತೊಗೊಂಬಂದು ಕ್ಯಾರ ತಿಳುವು ಇದ್ದಲ್ಲಿ ನಾವು ಈ ಥರನಾಗಿ ಕಬ್ಬ ಹಚ್ಚಿದ್ವು ಅಂತಂತಂದ್ರೆ ಕಬ್ಬ ಫುಲ್ ಸಕ್ಸಸ್ ಆಕತಿ. ಈ ಥರನಾಗಿ ನಾವು ಮಾಡಿದ್ವು ಅಂತಂತಂದ್ರೆ ಇಳುವರಿದಾಗ ಕುಂಠಿತ ಆಗೋಲ್ಲ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ನಮ್ಮದು ಒಂದನೇ ಮೆಥಡ ಕಬ್ಬು ತುಳಿದ ಮ್ಯಾಲ ನಲವತ್ತೈದು ದಿವ್ಸಕ್ಕೆ ಸುಳಿ ಕೀಳೋದು ಒಂದನೇ ಮೆಥಡ. ಸುಳಿ ಕಿತ್ತ ಮ್ಯಾಲೆ ಅದು ವಿಪರೀತ ಮರಿ ಹೊಡಿತೈತಿ. ಆಮೇಲೆ ಅದು ನಮಗೆ ನೀಗಲಿಲ್ಲಪ್ಪ ಅಂತಂದ್ರೆ ಒಂದು ಸ್ವಲ್ಪ ಟೈಮ್ ಹೋತಪ್ಪ ಆಗ್ಲಿಲ್ಲಪ್ಪ ಅಂತಂದ್ರೆ ಆಮೇಲೆ ಕರೆಕ್ಟ್ ಟೈಮ್ಗೆ ಎರಡು ತಿಂಗಳು ಏನು ಕೊಡ್ದನ ಏನು ಬರತಿ ತಾಯಿ ಕಬ್ಬು ಮುರಿಬೇಕು. ತಾಯಿ ಕಬ್ಬು ಮುರಿದು ಅಂತಂತಂದ್ರೆ ಅದು ಸಿಕ್ಕಾಪಟ್ಟೆ ಮರಿ ಹೊಡಿತೈತಿ. ಆಮೇಲೆ ನಮ್ಗೆ ಅದಕ್ಕೂ ನಮ್ಗೆ ಟೈಮ್ ಸಿಗಲ್ಲಪ್ಪ ಅಂತಂತಂದ್ರೆ ಈಗ ನಾವು ಕಬ್ಬು ತಿಳುವಾಗಿತ್ತಲ್ಲ ನೋಡಿರಿ, ಈ ಕಬ್ಬ ತಿಳುವ ಜಾಗದೊಳಗೆ ನಾವು ಹಿಂಗೆ ನಟಿ ಹಚ್ಚಿದ್ವು ಅಂತಂತಂದ್ರೆ ಇದು ಸಕ್ಸಸ್ ಆಕತ್ತಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಇದನ್ನು ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ಹೇಳ್ತನು. ಈ ಥರನಾಗಿ ನಾವು ನಟಿ ಹಚ್ಚಿದ್ವು ಅಂತಂತಂದ್ರೆ ಇಳುವರಿನೂ ಬಂಪರ್ ಆಕತ್ತ ಅಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ್ತನು. ಈ ಥರನಾಗಿ ನಾವು ಕಬ್ಬ ಭಾಳ ತೆಳುವಾದಲ್ಲೇ ನೋಡತ್ರಲ್ಲ, ಕಬ್ಬ ಹಿಂಗಿರ್ತಲ್ಲ, ಅಚಾನಕ್ ಆಗಿರೋ ಕಬ್ಬ ತೆಳುವಾಗಿರುತ್ತೆ. ಇಲ್ಲಿ ನಾವು ತೆಳುವಾದಲ್ಲಿ ಈ ಥರನಾಗಿ ನಾವು ದಟ್ಟದಲ್ಲಿ ಕಬ್ಬು ತಂದ ಇಲ್ಲಿ ಹಚ್ಚಿದ್ವು ಅಂತಂತಂದ್ರೆ ಕಬ್ಬ ಇದು ಜಬರ್ದಸ್ತ್ ಬರ್ತೈತೆ. ಈಗೇನ ನೋಡತ್ತಲ್ಲ, ಈ ಕಬ್ಬು ನೋಡತ್ತಲ್ಲ, ಈ ಈ ಕಬ್ಬನ್ನು ಈಗ ನಟ್ಟಿ ಹಚ್ಚತ್ತಲ್ಲ, ಈ ಕಬ್ಬು ಅದ್ರ ಲೆವೆಲ್ ಬರುತ್ತೆ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಾವು ಮಳೆಗಾಲ ಟೈಮ್ದೊಳಗೆ ನಾ ಹಿಂಗೆ ಹಚ್ಬೋದು. ಆಮೇಲೆ ಬ್ಯಾಸ್ಗೆ ಒಳಗೆ ನಾವು ನಟಿ ಹಚ್ಚಿದ್ವು ಅಂತಂತಂದ್ರೆ ಅದಕ್ಕೆ ನೀರು ಅವಶ್ಯಕತೆ ಬೇಕಾಕತಿ. ಅವಾಗ ನಾವು ಏನು ಮಾಡ್ಬೇಕಂತಂತಂದ್ರೆ ಇದಕ್ಕೆ ನಾವು ಡ್ರಿಪ್ ಮುಖಾಂತರ ನಾವು ನೀರು ಕೊಡ್ಬೋದು. ಯಾಕಂದ್ರೆ ಹಾಯಿ ನೀರು ಹಾಸಕ್ಕೆ ತೊಂದರೆ ಆಕತಿ. ಅದಕ್ಕಾಗಿ ನಾವು ಬ್ಯಾಸ್ಗೆ ಟೈಮ್ದೊಳಗೆ ನಾವು ಏನು ನಟಿ ಹಚ್ತೇವಲ್ಲ, ನಟಿ ಹಚ್ಚೋದು ಆತಂತಂದ್ರೆ ನಾವು ಇದಕ್ಕೆ ಡ್ರಿಪ್ ಮುಖಾಂತರ ನಾವು ನೀರು ಕೊಡ್ಬೋದು ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ್ತೇನೆ. ಯಾಕಂದ್ರೆ ನಾನು ಇದನ್ನೆಲ್ಲಾನು ಸಕ್ಸಸ್ ಹೊಂದೇನ ನನ್ನ ರೈತ ಮಿತ್ರರಿಗೆ ನಾ ವಿಷಯವನ್ನು ಹೇಳ್ತನು. ಈ ಥರನಾಗಿ ನಾವು ಕಬ್ಬು ತೆಳುವಾದಲ್ಲೇ ನನ್ನ ಮೂರನೇ ಮೆಥಡ್ದೊಳಗನ ನಾವು ಈ ಥರನಾಗಿ ನಾವು ನಟಿ ಹೆಚ್ಚಿದವಪ್ಪ ಅಂತಂತಂದ್ರೆ ಹೊಲ ತುಂಬ ಕಬ್ಬು ಆಕತಿ. ಆಮೇಲೆ ಕಬ್ಬಿನ ಇಳುವರಿ ಚಲೋ ಆಕತಿ. ಕಬ್ಬಿನ ಇಳುವರಿ ಚಲೋ ಆತಂತಂತಂದ್ರೆ ಕಬ್ಬಿನ ಇಳುವರಿ ಬಂಪರ್ ಆಕದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಈ ಥರನಾಗಿ ನಾವು ನಟಿ ಹಚ್ಚಿದೆವು ಅಂತಂತಂದ್ರೆ ನಮ್ಮ ರೈತಕಿನ ಸುಗಮ ಆಕತಿ. ಆಮೇಲೆ ಎಕ್ರೆದ ಇಳುವರಿದೊಳಗೆ ಇಳುವರಿನೂ ಹೆಚ್ಚಾಕತಿ. ಆಮೇಲೆ ನಾವು ನಟ್ಟಿ ಹಚ್ಚಿದೆವು ಅಂತಂದ್ರೆ ಭೂಮ್ಯಾಗ ಕಸನ ಆಗೋದಿಲ್ಲ. ಅದಕ್ಕಾಗಿ ನನ್ನ ರೈತ ಮಿತ್ರರಿಗೆ ನಾವು ಒಂದು ಎರಡು ಮೆಥಡ್ ಅದಾವಲ್ಲ, ಅವು ನಮಗೆ ಅನುಸರ ಅನುಸರಣೆ ಮಾಡೋಕ್ಕಾಗ್ಲಕ್ಕ ಅಂತಂತಂದ್ರೆ ಈಗ ನಾವು ಮೂರನೇ ಮೆಥಡ್ದಾಗನು ನಾವು ನಟಿ ಹಚ್ಕ್ಯಾರ ನೋಡತ್ತವಲ್ಲ, ಈ ಥರನಾಗಿ ನೋಡಿರಿ. ಇದು ನಟಿ ಹಚ್ಚಿದ ಕಬ್ಬನ ಎಲ್ಲ ಕುಡಿಯೈತಿ. ಈಗ ಪೈಲಾ ಪೈಲ ಕಬ್ಬು ಆತಲ್ಲ, ಆ ಕಬ್ಬು, ಆಮೇಲೆ ಈಗ ನಾನು ನಟಿ ಹಚ್ಚಿದ ಕಬ್ಬು, ಇದು ಯಾವುದೋ ಗುರುತು ಆಗದಂಗೆ ಆಗೈತೆ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಈ ವಿಷಯವನ್ನು ಹೇಳ ಬಯಸ್ತೇನೆ. ಈಗ ನೋಡತ್ತಲ್ಲ, ಈಗ ಈಗ ನಾನು ನೋಡೋ ಕಬ್ಬ ನಾನು ತಿಳುವಾದಲ್ಲಿ ತಿಳುವಾದಲ್ಲೆಲ್ಲ ನಾನು ಈಗ ಕಬ್ಬ ನಟಿ ಹಚ್ಚಿದನು. ಈಗ ಇದ್ರಾಗ ಕಬ್ಬು ನಟಿ ಹಚ್ಚಿದ ಕಬ್ಬು ಯಾವುದು, ಆಮೇಲೆ ನಟಿ ಹಚ್ತಿದ್ದ ಕಬ್ಬು ಯಾವುದು ಅನ್ನೋದು ಒಟ್ಟ ಗುರ್ತಾಗೋಲ್ಲ. ಅದಕ್ಕಾಗಿ ನನ್ನ ರೈತ ಮಿತ್ರರಿಗೆ ನಾ ಏನು ಹೇಳ ಬಯಸ್ತೇನೆ, ನಾವು ನಮ್ಮ ಕಬ್ಬುಗಳು ತೆಳುವಾಗಿದಾವೆ ಅಂತ ಹೇಳ್ಕ್ಯಾರ ನಾವು ಅದಕ್ಕೆ ಅಲರ್ಜಿ ಮಾಡಬಾರ್ದು. ನಾವು ಕಬ್ಬು ತೆಳುವಾದ್ರೆ ಅದ್ರಾಗ ಮೂರ್ನಾಲ್ಕು ನಮೂನೆ ಹಾಯ್ದಾವು. ಮೂರ್ನಾಲ್ಕು ನಮೂನೆ ಹಾದಿಯೊಳಗೆ ನಾವು ಒಂದು ಮೆಥಡ್ ಹಿಡ್ಕೊಂಡು ಹೋದೆವು ಅಂತಂತಂದ್ರೆ ನಮ್ಮ ಕಬ್ಬ ಇಳುವರಿ ಚಲೋ ಆಕತಿ ಮತ್ತು ಎಲ್ಲ ಸಕ್ಸಸ್ ಆಕತ್ತ ಅಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ನನ್ನ ಸ್ವಂತ ಪ್ರಾಕ್ಟಿಕಲ್ ಮಾಡಿ ನಾನು ಹೇಳತನ. ನೋಡತ್ತೇವಲ್ಲ, ಈ ಕಬ್ಬಿನಾಗ ನಾನು ನೋಡ್ರಿ ತಿಳುವಾದಲ್ಲಿ ತಿಳುವಾದಲ್ಲೆಲ್ಲ ನಾನು ನಟಿ ಹಚ್ಚಿದನು. ನಟಿ ಹಚ್ಚಿದ ಕಬ್ಬ ಆಮೇಲೆ ಹುಟ್ಟಿದ ಕಬ್ಬ ಯಾವ್ದು ಅನ್ನೋದು ಒಟ್ಟ ಗುರ್ತಾಗೋದಿಲ್ಲ. ಅದಕ್ಕಾಗಿ ನಾನು ರೈತ ಮಿತ್ರನಾಗ ಏನು ಹೇಳ್ತಾನೆ ಅಂತಂತಂದ್ರೆ, ನಮ್ಮ ಕಬ್ಬು ಎಲ್ಲೆಲ್ಲಿ ತಿಳುವಾಗಿದಾವಲ್ಲ ಅಲ್ಲೆಲ್ಲೆಲ್ಲ ನಟಿ ಹಚ್ಚೋ ಕಾರ್ಯಕ್ರಮ ಇಟ್ಕೋಣ. ನಟಿ ಹಚ್ಚಿದ್ವು ಅಂತಂತಂದ್ರೆ ನೋಡ್ರಿ, ಹೊಲದಾಗ ಸಸಿ ಸಂಖ್ಯೆ ಹೆಚ್ಚಾಕತಿ. ಸಸಿ ಸಂಖ್ಯೆ ಹೆಚ್ಚು ಆತಪ್ಪ ಅಂತಂತಂದ್ರೆ ನಮ್ಮ ಇಳುವರಿ ಬಂಕ ಬಂಪರ್ ಆಕತ್ತ ಅಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಈ ವಿಷಯನ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.